ಕೂಡ ಅನಂತ ಕೋಟಿ ವಂದನೆಗಳನ್ನ ಹೇಳಿ
ಹೇಳಿ
ಬಸವಣ್ಣ ಮಹಾತ್ಮರಾಗಿರ್ತಕ್ಕಂತ ಒಂದು ಮಾತಿನೊಳಗೆ ಹಿಂಗ್ ಹೇಳ್ತಾರಲ್ಲ,
ಏನ್ ಹೇಳ್ತಾರಿ ಗೌಡ್ರ?
ಎತ್ತಾಗಿ ತೊತ್ತಾಗಿ ಹಿತ್ತಲದ ಮರವಾಗಿ.
ಹೌದು.
ಯಾವ ಗೌಡ್ರ್ಯಾ?
ಹೋರಿವ ಮನಿಗೆ.
ಹೇ ಒಂದಿಟ್ಟು ಗಪ್ಪಾಗ್ರವ.
ಅವ್ರು ಬೇರೆ.
ಹೋಗುದಕ್ಕಿರಿ ಒಬ್ರ ಹೋಗುತ್ ಬರ್ರಿ, ಮಗ್ಗಲು ಕೂತವ್ರ ನಾಲ್ಕು ಮಂದಿ ನೆಬಸ್ಕೊಂಡ್ ಹೋಗ್ಬೇಡ್ರಿ.
ಹೌದು, ಮತ್ ಕತ್ಲ್ಯಾಗ ಒಬ್ಬಗೆ ಹೋಗತ್ರನ್ರಿ ಹುಳ ಬಟ್ಟಿ.
ಬಾಣಲೆ. ಹಾ ಹಾ.
ಇವತ್ ಬಾಣ ಐತಲ್ರಿ, ಏ ಹಂಗಿದ್ರ ಹೋಗ್ರಿ, ಬಾಣ ಇರ್ಲಿಕ್ಕ ಕುಂಡ್ರಿ.
ಆತ್ಮೀಯ ಬಂಧುಗಳೇ,
ಏನ್ರಿಪ್ಪ?
ಇಷ್ಟೋತನ ಯಾರ್ಯಾರು ಏನೇನು ಮಾತಾಡಿದ್ರು ಏನೇನು ನೀವೆಲ್ಲಾರು ಕೇಳಿರಿ.
ಕೇಳ್ಯಾರಿಪ್ಪ, ಕೇಳ್ಯಾರು.
ಈಗ ನಮ್ಮ ಕಂಪನಿ ಕಡೆ ಮಾವಿ ಮಾವಿ ಚಾಲು ಮಾಡ್ಯಾರ ಅವರು.
ಮೋಯ್ ಮೋಯ್.
ಆ ಹೆಂಗ
ಹ್ಮ್.
ನೀ ಅವ್ರಂಗ ನೀನ್ ಕೆಲಸ ಹೋದ ಮಗನ.
ಮೋಯ್ ಮೋಯ್.
ಆತ್ಮೀಯ ಬಂಧುಗಳ, ಸರ್ಜೋಡಿ ಸಹ ಕಲಾವಿದ್ರು ಏನೇನು ಮಾತಾಡಿದ್ರು ನೀವೆಲ್ಲಾರು ಕೇಳಿರಿ.
ಹೌದ್.
ಏಯ್ ಒಟ್ರು ಅದಕ್ಕೆ.
ಹೌದಪ್ಪ.
ನಾವು ನಮ್ಮ ಸಂದ ಮುಗಿದ ಕೂಡಲೇ ನಾವು ಗಾಡಿಗೆ ಹೋದೆವು.
ಹೋಗಿರಿಪ್ಪ.
ಚಂದ್ರು ಮಾಸ್ತರ್ ಅವ್ರು ಏನಂದ್ರು?
ಏನಂತಾರಿಪ್ಪ ಅವರು? ಎಲ್ಲಾರು ಜಾಗ ಬಿಟ್ರು ನೋಡಿ.
ಇವ್ರ ಜಾಗ ಬಿಟ್ರು ನೀವು ನಾನು ಬಡ್ತಿಗೆ ತಡಿದಿಲ್ಲ ಅಂತ ಹೇಳಿದ್ರು ಅವ್ರು.
ಮತ್ ಇವ್ರ ಎಲ್ ತರದ್ರ ನಮ್ ಬಡತಿಗ್ರಿ?
ನೋಡ್ರಿ, ಅವ್ರು ಹಾಡೋ ಹೊತ್ತಿನ್ಯಾಗ ದೇವರ ಕರದ
ಹೌದ್. ಪದ ತಗೊಂಡು
ಪದ ತಗೊಂಡು ಮಾತಾಡೋ ಸಂದರ್ಭ ಬಂದಾಗ ಎಲ್ಲಾ ಹುಡುಗರು ನಮಗ್ ಗಾಡಿಗೆ ಹೋಗಿ ತಿರುಗಾಡಿ ಬರ್ಬೇಕಂತ ಗಾಡಿಗೆ ಹೊಂಟ್ರ, ಇನ್ನ ನಮ್ಮ ಇನ್ನ ಒಡಗೋಲ್ ಹುಡುಗಿನ ಇಲ್ಲಿ ದಿಮ್ಮ ಬಾರ್ಸಲಕತ್ತಾನ ಒಟ್ರು ಕಿತ್ತ ಕಿನಾರ ಗಾಡಿಗೆ ಹೋಗಿರ್ ನಾಚಿಕಿರ ಬರಂಗಿಲ್ಲ ನಿಮಗ.
ಹಾ ಹಾ. ಏ
ಅಲ್ಲಿ ಇನ್ನೊಂದು ಮಾತು ಹೇಳಿದ, ಬಾ ಚಂದ ಹೇಳಿದ.
ಏನಂತ್ರಿಪ್ಪ?
ನೀವು ಸುಮ್ಮ ಕುಂದ್ರು ಕರ್ತವ್ಯ ನಿಮ್ಮದೈತಿ.
ಹಾ ಹಾ.
ಇವತ್ತು ವಿರೋಧ ಪಕ್ಷದಾಗ ನಾ ಅದನಂದ್ರ ಇವ್ನ ಒಟ್ಟ ಸುಮ್ಮ ಬಿಡುದಿಲ್ಲ ಅಂತ ಹೇಳಿದ್ರ ಅವ್ರು.
ಹೇಳ್ಯಾರಿಪ್ಪ, ಹೇಳ್ಯಾರು.
ಯಾಕ್ರಿ ಹುಡುಗರ ಮಾಯ್ ಮೈ ಕಂಪನಿ. ನಾವೊಂದು ಮಾತು ಹೇಳ್ತೀನಿ.
ಏನ್ರಿಪ್ಪ?
ನೀವು ಸಾಯತನ ಆದ್ರೂ ನೀವು ವಿರೋಧ ಪಕ್ಷದಾಗ ಇರೋದಾಕತ್ಕರ ಹೊರತಾಗಿ ಎಂದೂ ಮುಖ್ಯಮಂತ್ರಿ ಆಗುದಿಲ್ಲ ನೀವು.
ಏ ಯಡಿಯೂರಪ್ಪನ ಗತೆ ಅಳ್ಕೋತ ಕುಂಡ್ರದ್ ನೀವು 3 ದಿನಕ್ಕೊಮ್ಮೆ.
ಏ ನೀ ಹಂಗ ಮಾತಾಡಕ್ ಹೋಗ್ಬೇಡ ಮಗನ.
ಹೌದು.
ಯಾಕಂತ ಕೇಳಿ ಇಟ್ರ ಮೇಲೆ ತಿಳ್ಕೊಂಡು ಬಿಡುದು. ನಾವು ಮುಖ್ಯಮಂತ್ರಿ ಅದೀವಿ ಅಂದ್ರ ನಾವ್ ಯಾವತ್ತೂ ಮುಖ್ಯಮಂತ್ರಿನ ಆಗಿರವ್ರು. ನೀ ಕಡಿತನ ಆದ್ರೂ ವಿರೋಧ ಪಕ್ಷದಾಗ ಇರವ್ ನೀ.
ಹೌದ್ ಹೌದ್.
ಯಾಕಂತ ಕೇಳಿ ವಿಚಾರ ಮಾಡ್ರಿ. ನಾನೊಂದು ಮಾತು ಹೇಳಿದ್ದೆ.
ಏನಂತ್ರಿಪ್ಪ?
ಚಂದ್ರು ಮಾಸ್ತರ್ ಅವ್ರು ದಾರಿ ಬಿಟ್ಟು ಮಾತಾಡ್ಲಕ್ ಹೋಗ್ಬ್ಯಾಡ್ರಿ.
ಹೌದ್.
ನಮ್ಮ ತಂಗಿ ನಿನ್ನ ಎಲ್ಲಾ ಹಸನ ಮಾಡಿ ಇಲ್ಲಿ ಕಳಿಸ್ಯಾಳ ಅಂದ ಕೂಡ್ಲೆ ತಮ್ಮ ಪಾಳ್ಯದಾಗ ಹೇಳಿದ್ರ ಅವ್ರು.
ಹೌದು. ಏನಂತ್ರಿಪ್ಪ?
ಅವ್ರು ತಮ್ಮ ತಂಗಿ ತಾವು ವರ್ಣನೆ ಮಾಡಕ್ ಹತ್ರ ಅವ್ರು.
ನಿನಗೂ ನನ್ ತಂಗಿನ ಕೊಟ್ಟ, ನಮ್ಮ ತಂಗಿ ಹೆಂಗದಾಳು, ನಿಮ್ಮ ತಂಗಿ ಹೆಂಗದಾಳು ನೋಡು ಅಂದ್ರ ಅವ್ರು.
ಒಂದ್ ಅಗದ ಮಾಡಿಬಿಡ್ರಿ.
ಹೆಂಗ?
ನಮ್ ತಂಗಿ ನಮ್ ಬೆಣ್ಣ ಹಚ್ಚಿ ಬಿಡ್ರಿ ನೀವು ಕುಂಡ್ರಕ್ರಿ.
ಅಲ್ಲ, ಸುಮ್ ನಮ್ ತಂಗಿ ಪುಣ್ಯದಿಂದ ಒಂದ್ ಎರಡು ರೊಟ್ಟಿ ತಿನ್ಲಾಕತ್ತಿ, ನೀನ್ ಬಾಳೆ ಬಾಂಡ ಆಗುವಲ್ದನ?
ಹೌದು. ಅಲ್ಲಿ ಮಾನ್ಯ ಹಬ್ಬಕ್ಕೆ ಬಂದ್ ಬರೋ ದಿನ 3 ದಿನ ಬಂದ ಬಳಕ 5 ದಿನ ಬಂದು ವಸ್ತಿ ಬಿದ್ದು ಆದ್ರಿ.
ಎದಕ್ಕ?
ಕಳ್ಸೋಪ್ಪ ನಿಮ್ ಕಾಲ್ ಬೀಳ್ತ ನೀವು ಕಳ್ಸ್ರು, ನಮ್ ದಗದು ಬಾಳ ಬಂದಾವು ಅಂತ ಅನ್ಕೋತ್ರಿ.
ಮತ್ತ ಅವತ್ ಯಾಕೆ ಫೋನ್ ಹಚ್ಬೇಕಾಗಿತ್ತು ನಮ್ ಬಸ್ ಪರಬುಗ?
ಅಲ್ಲೇ ಮನಿಗೆ ಯಾಕೆ ಬರ್ಬೇಕಾಗಿತ್ತು ಹೇಳ್ರಲ್ಲ.
ಅದಕ್ಕ ಹಂಗ ಮಾತಾಡ್ಲಿಕ್ಕೆ ಹೋಗ್ಬೇಡ ಚಂದ್ರು ಮಾಸ್ತರ್ ಅವ್ರು.
ಹೌದು.
ನಿನ್ನ ತಿದ್ದಿ ತೀಡಿ ಇವತ್ ಈ ಸಭೆ ಒಳಗ್ ಬಂದ್ ಮಾತಾಡ್ಬೇಕಾದ್ರೆ ನಮ್ಮ ತಂಗಿ ಕಾರಣದ. ಒಮ್ಮೆ ಈಗ ಇವ್ರ ಊರಿಗೆ ಹಾಡ್ಕಿಗೆ ಹೋಗಿದ್ವಿ ನಾವು.
ಮುರುಘಾನೂರ್ಗಕ್ಕ.
ಕೇಳ್ರಿ, ಇವು ಚಂದ್ರು ಮಾಸ್ತರ್ ಇನ್ನ ಈಗ ಸುಮ್ಮ ಹಿಂಗ್ ಟೈರ್ ಹಾಕೊಂಡ್ ಹಿಂಗ್ ಹಿಂಗ್ ಹಿಂಗ್ರ ಮಾಡ್ತಾನ. ಎಲ್ಲಿ ಹೋದವ? ಹಿಂಗ್ ಹಿಂಗ್ ಮಾಡ್ತಾನ. ಮೊದಲು ನೋಡ್ಬೇಕ್ರಿ ನೀವು, ಹಿಂಗ್ ಹಾಡ್ತಿದ್ರು ಹಿಂಗ.
ಲಕ ಹೊಡೆದಾರತ್ರಿ.
ಒಮ್ಮೆ ಇವ್ರ ಊರಿಗೆ ಹಾಡ್ಕಿಗೆ ಹೋಗಿದ್ದೀವ್ರಿ ನಾವು.
ಹೌದ್ರಿಪ್ಪ.
ನಾವು ಹಾಡ್ಕಿಗೆ ಹೋದಾಗ ಅಗದಿ ಇವ್ ಚಂದ್ರು ಮಾತ್ರ ನನ್ನ ಯಾಟಕ್ ಮಾತಾಡಕ್ ಬರ್ತಲ್ಲ, ತುಂಬ ನಮ್ ತಂಗಿ ತಿದ್ದಿ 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 ಸೀದಾ ಮಾಡತ್ ಈಗ ಒಂದಿಟ್ಟು
ಹಿಂಗ ಎದಲ ಇದ್ರನ್ರಿ ಅವ್ರ?
ಲೆಕ್ಕದಾಗ ಬಂದಾನ.
ಹೌದ್.
ಇವ್ರ ಊರಿಗೆ ಹಾಡ್ಕಿಗೆ ಹೋದಾಗ ನಮಗ ಮತ್ತು ಸರ್ಜೋಡಿ ಕಲಾವಿದ್ರು ವಾದ ನಡೆದಿತ್ತು, ವಾದ ಮಾಡ್ಲಾಕತ್ತಿದೀವು.
ಹೌದ್.
ಇವು ನಾನು ಶಾನೆ ಅದನ, ಈ ನಮ್ಮ ಜೋಡಿ ಶಾನೆ ತನ ತೋರ್ಸ್ಬೇಕಂತೇಳಿ ನಮ್ ಟೇಜ್ ಮುಂದೆ ಬಂದಪ್ಪ ಚಂದ್ರು ಮಾಸ್ತರ್.
ಹ್ಞೂ ರೀ.
ಟೇಜ್ ಮುಂದೆ ಬಂದ್ ಯಾನ್ ಅನ್ಬೇಕ?
ಏನಂದ್ರಿಪ್ಪ?
ಮಾಳು ಮಾಸ್ತರ್, ನಿಮ್ಕಿಂತ ನಾ ಭಾರಿ ಮಾತಾಡ್ತೀನಿ, ನನಗೊಂದ್ 5 ನಿಮಿಷ ಟೈಮ್ ಕೊಡ್ತೀರ, ಕೈಯಾಗ ಮೈಕ್ ಕೊಡ್ರ. ಇವ್ ಕೈಯಾಗ ಮೈಕ್ ಕೊಟ್ನಿ.
ಹೌದು.
ಮೈಕ್ ಕೊಟ್ಟು ಟೇಜ್ ಮೇಲೆ ನಿಂತು ಮಾತಾಡ್ಲಕತ್ತ ಚಂದ್ರು ಮಾಸ್ತರ್.
ಏನತ್ರಿಪ್ಪ?
ಯಡ್ರಾಮಿ ತಾಲೂಕಿನ ಮುರುಘಾನೂರದ ಬಂಧುಗಳೇ, ಇವತ್ತೊಂದು ದಿವಸ ನನಗೆ ಮೈಕ್ ಕೊಟ್ಟಿರಿ, ಈ ಒಂದು ಅವಕಾಶ ಕೊಟ್ಟಿರಿ ಅಂದ್ರೆ ಕೂತ್ ಮಂದಿ ನಮ್ಮ ಮಣಗುಸುದಿಲ್ಲ ಅಂದ ಅರ್ಧ ಮಂದಿ ಮಕ್ಕೊತ್ತು.
ಹೌದು. ಏನ್ರಿಪ್ಪ? ಹ್ಞೂ. ಹೌದ್ರಿಪ್ಪ.
ಒಂದ್ ವೇಳೆ ಊರ್ ಪಂಚಾಯತಿ ಚೇರ್ಮನ್ ಮಾಡಿದ್ರಿ ಅಂದ್ರ ಇಡೀ ಊರ್ ಕೂರ ಬದಲಾವಣೆ ಮಾಡ್ತಾನಂದ್ರಿ ಇವ.
ಹಾ ಹಾ. ಊರ್ ಕೂರಿ.
ಊರ್ ಕೂರ ಬದಲಾವಣೆ ಮಾಡ್ತಾನಂದ್ರಿ.
ಹೌದು.
4 ಮಂದಿ ಚಪ್ಪಾಳಿಗೆ ತಟ್ಟಿದ್ರ ಅದ್ರಾಗ.
ಹೌದ್ರಿಪ್ಪ.
ಒಂದ್ ವೇಳೆ ತಾಲೂಕ್ ಪಂಚಾಯತಿ ಮೆಂಬರ್ ಮಾಡಿದ್ರಂದ್ರ ಇಡೀ ತಾಲೂಕನ ಬದಲಾವಣೆ ಮಾಡ್ತಾನಂದ.
ಹೌದು ಹೌದು.
ಒಮ್ಮೆ MLA ಮಾಡಿದ್ರಂದ್ರ ಇಡೀ ತಾಲೂಕದಾಗಿನ ಎಲ್ಲಾ ನೀರಾವರಿ ಎಲ್ಲಾನು ಮಾಡ್ತಾನಂದ.
ಹೌದಿಪ್ಪ.
ಒಮ್ಮೆ ಮುಖ್ಯಮಂತ್ರಿ ಮಾಡಿದ್ರಂದ್ರ ಹೆಂಗ ಸಿದ್ದರಾಮಯ್ಯ ಹೆಣ್ಮಕ್ಳಿಗೆ ಬಸ್ ಫ್ರೀ ಇಟ್ಟಾನಲ್ಲ, ಹಂಗ ಗಂಡಸರಿಗೆಲ್ಲ ದಾರು ಫ್ರೀ ಇಡ್ತಾನಂದ್ರಿ ಇವ.
ಹೌದು ರಾಜ ಹುಲಿ.
ಎಲ್ಲಾನು ಬದಲಾವಣೆ ಮಾಡಿಬಿಡ್ತಾನಂದ. ನಮ್ ತಂಗಿ ಬಾಜು ನಿಂತಿಳು, ಅವ್ವ ಆದವಳು, ಅವನ ಬಾಯಿ ಕಡೆ ತಳಗಂದಳಕ್ಕಿ.
ಹ್ಮ್.
ಈ ಬರುವ ಅವಸರದಾಗ ಲುಂಗಿ ಉಟ್ಕೋದ್ ಬಿಟ್ಟು ನಾನು ಲಂಗ ಹುಟ್ಟದ ಮೊದಲು ಅದನ್ನ ಬದಲಾಸಂದಳ್ರಿ ನಮ್ ತಂಗಿ.
ನೋಡ ಅಲ್ಲಿ.
ಮತ್ತ ನೀ ಜರ್ ಹಂಗ ನಿಂತ ಹಂಗ ಮಾತಾಡಕತ್ತಿದ್ರ ಕಲ್ಲು ಹೋಗಿತಿದ್ರಿಲ್ಲ.
ಕಲ್ಲು ಹೋಗಿದ ಅಟ್ಟ ಎಲ್ರು ಬಿಟ್ರೆ ಚಲೋರ್ ಮಾತು.
ಅದಕ್ಕ ವಿಚಾರ ಮಾಡಿ ಮಾತಾಡ್ಬೇಕಾಗ್ತದ.
ಹೌದ್. ಬಸ್ ಹತ್ತುದಳ್ಳಿ.
ಬಸ ಹತ್ತುದಕ್ಕೈತಿ.
ಹೌದಪ್ಪ.
ವಿಷಯ ಏನು ನಡೆದಪ್ಪ ಅಂತ ಕೇಳಿದ್ರ, ಒಂದು ದಾನ, ಇನ್ನೊಂದು ಧರ್ಮ.
ಏನ್ ನಡ್ದದ್ರಿಪ್ಪ? ಹೌದ್.
ಸರ್ಜೋಡಿ ಸಹ ಕಲಾವಿದರು ಹೇಳಿದ್ರು, ನಮ್ಮ ಧರ್ಮ ಬಹಳ ಶ್ರೇಷ್ಠದ, ಧರ್ಮ ಶ್ರೇಷ್ಠದ ಅಂತ ಹೇಳಿದ್ರು.
ಏನತ್ರಿಪ್ಪ? ಹಾ ಹಾ.
ನಾವೊಂದ್ ಮಾತು ಕೇಳ್ತೀನಿ, ಧರ್ಮ ಎಲ್ಲಿ ಉಳ್ದೈತೈತಿ?
ಧರ್ಮ ಎಲ್ಲಿ ಉಳಿದೈತ್ರಿಪ್ಪ?
ಹೆಂಡ್ರ ವಿಶ್ವಾಸ ಗಂಡಗಿಲ್ಲ, ಗಂಡನ ವಿಶ್ವಾಸ ಹೆಂಡ್ರಿಗಿಲ್ಲ, ಮಕ್ಕಳ ವಿಶ್ವಾಸ ಅಪ್ಪಗಿಲ್ಲ, ಅಪ್ಪನ ವಿಶ್ವಾಸ ಮಕ್ಕಳಿಲ್ಲ.
ಇಲ್ರಿಪ್ಪ, ಇಲ್ಲ.
ಕುತ್ತಿಗೆ ಕೊಯ್ಯುವಂತ ಕೂದಲೆಳಿಲೆ ಕುತ್ತಿಗೆ ಕೊಯ್ಯುವಂತ ಕಾಲ ಐತಿದು.
ಬಲಗೈ ವಿಶ್ವಾಸ ಎಡಗೈಗಿಲ್ಲ, ಎಡಗೈ ವಿಶ್ವಾಸ ಬಲಗೈಗಿಲ್ಲ.
ಎಲ್ಲೈತಿ ನಿನ್ನ ಧರ್ಮ?
ಹೌದ್.
ಎಲ್ಲಿ ಉಳ್ದೈತತ್ ನಿನ್ನ ಧರ್ಮ?
ಹೌದ್ರಿಪ್ಪ.
ಇಡೀ ಜಗತ್ತ ಉಳಿದಿದೆಲ್ಲ ದಾನದ ಪ್ರಭಾವದಿಂದ ದಾನ ಉಳ್ದ.
ಹೌದ್ ಹೌದ್.
ಹೇಳ್ತಾರ ಮಹಾತ್ಮರು, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ.
ಹೌದಾ?
ಕೊಟ್ಟಿದ್ದು ಕೆಟ್ಟಿತನ ಬೇಡ, ಮುಂದೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ.
ಹೌದ್ರಿಪ್ಪ, ಹೌದು.
ಒಮ್ಮೆ ನೀ 10 ರೂಪಾಯಿ ಕೊಟ್ಟೆ ಅಂದ್ರೆ ಅದರಟ್ಟು 100 ಪಟ್ಟು ಹೊಳ್ಳಿ ನಿನಗೆ ಬರ್ತೈತಿ.
ಬರ್ತದ್ರಿಪ್ಪ, ಬರ್ತದ.
ಕಾರಣ ದಾನದಲ್ಲಿ ಅಂತ ಪ್ರಭಾವ ಐತಿ.
ಐತ್ರಿಪ್ಪ, ಐತಿ.
ಹೇಳಿದ್ರ ಅವ್ರು, ಹೆಣ್ಮಕ್ಳೆಲ್ಲ ದಾನ ಮಾಡಿದ್ರೆ ಎಲ್ಲಾರು ನೀವು ಕೊಟ್ಟಗಿದ್ರಿವ ಅಂತ ಹೇಳ್ತಾರ ಅವ್ರು.
ಏನಂತ್ರಿಪ್ಪ? ಹ್ಞೂ.
ಕೊಡಬೇಕು.
ಕೊಡಬೇಕು.
ಯಾಕ ಕೊಡಬೇಕು?
ಯಾಕಪ್ಪ?
ಒಬ್ಬ ಮಹಾತ್ಮ, ನೋಡ್ರಿ ಇವ್ರ ಧರ್ಮದ ಹೆಂಗೈತಿ ಪ್ರಭಾವ.
ಹೌದು. ಹಾ ಹಾ.
ಒಂದ್ ಕತಿ ಹೇಳಿದ್ರ ಅವ್ರು.
ಏನಂತ್ರಿಪ್ಪ?
ಸೀತಾ ಮಾತೆ ದಾನ ನೀಡಾಕ ಬಂದಳತ್ತ, ಸೀತಾ ಮಾತನ್ನ ರಾವಣ ಹೊತ್ಕೊಂಡ್ ಹೋದತ್ತ. ನಾವೊಂದು ಮಾತು ಕೇಳ್ತೀನಿ, ಮೊದಲ ರಾವಣ ಧರ್ಮವಂತ.
ಹೌದ್.
ರಾವಣ ಧರ್ಮವಂತ 6 ಕೋಟಿ ಆಯುಷ್ಯ ಪಡೆದಿದ್ದ.
ಹೌದಾ?
ಪರಮಾತ್ಮನ ಆತ್ಮಲಿಂಗವನ್ನ ಸ್ವತಃ ತನ್ನ ತಾಯಿಗೆ ತಂದು ಕೊಡುವಂತ ಶಕ್ತಿ ರಾವಣ ಬಲ್ಲೆ ಇತ್ತು.
ಇತ್ರಿಪ್ಪ, ಇತ್ತ.
ಅಂತ ರಾವಣ ಒಂದು ಮಂಡಲ ಕೊರಿಬೇಕಾದ್ರೆ 7 ಮಂಡಲ ಕೊರೆದು ಹೋದ ಅಂತ ಅವ್ರು ಹೇಳಿದ್ರು.
ಹೌದ್ ಹೌದ್ ಹೌದ್.
ಜಗತ್ತ ಶ್ರುತಿ ಸಾರ್ತದ ಒಂದು ಮಂಡಲ ಅಂತ ಹೇಳಿ.
ಹೌದು.
ಇವ್ರಿಗೆ 7 ಅಂದಾರ ಇರ್ಲಿ.
ಹಾ ಹಾ.
ಖರೆ ಅದೇ ರಾವಣ ಧರ್ಮವಂತ ಇದ್ದ 6 ಕೋಟಿ ಆಯುಷ್ಯ ಪಡೆದ 6 ಕೋಟಿ ಆಯುಷ್ಯ ಯಾಕ ಉಳಿತು?
ಹ್ಮ್.
ಅರ್ಧ ಸುದಿ ಅವನಿಗೆ ಆಯುಷ್ಯ ಉಳಿಲಿಲ್ಲ.
ಹೌದ್.
ಎಲ್ಲಿ ಹೋಯ್ತು ನಿಮ್ಮ ಧರ್ಮ?
ಧರ್ಮವಂತ ಮನುಷ್ಯಾಗ.
ಖರೆ ಅದೇ ಸೀತಾದೇವಿ ದಾನ ಮಾಡಿದ ಪ್ರತಿಫಲದಿಂದ ರಾವಣ ಕಡಿತನ ಆದ್ರೂ ಸೀತಾದೇವಿನ ಮುಟ್ಟಕ್ಕಾಗಿಲ್ಲ ಚಂದ್ರು ಮಾಸ್ತರ್.
ಹೌದ್.
ಇದು ನೀವು ತಿಳ್ಕೋರಿ.
ಹೌದ್ರಿಪ್ಪ.
ಜಗತ್ತದೊಳಗ ದಾನ ಹೆಂಗ ಕಾಪಾಡ್ತದ ಕೇಳ್ರಿ. ಒಬ್ಬ ಮಹಾತ್ಮ ಯೋಗಿ ಪುರುಷ, ಸಾಕ್ಷಾತ್ ಭಗವಂತ.
ಹೌದ್.
ಯೋಗಿಯಾಗಿ ಹೆಣ್ಮಗಳ ಮನಿ ಭಿಕ್ಷಕ್ಕೆ ಬಂದ, ದಾನಕ್ಕೆ ಬಂದ.
ಹೌದ್.
ದಾನಕ್ಕೆ ಬಂದ ತಾಯಿಗೆ ಕೇಳಿದ, ಯವ್ವ ನನಗ ಹಸು ಆಗ್ಯದ, ಒಂದ್ ರೊಟ್ಟಿ ನೀಡತ್ ಹೇಳಿದ.
ಹೌದ್ರಿಪ್ಪ.
ದಾನ ಹೆಂಗತ್ ಕೇಳಿದ್ರ ಬಸವಣ್ಣ, ನಮ್ಮ ಜೀವನವನ್ನು ಉದ್ಧಾರ ಮಾಡ್ತದ.
ಹಾ ಹಾ. ಹೌದ್ರಿಪ್ಪ.
ನಮ್ಮ ಜೀವನವನ್ನು ಉದ್ಧಾರ ಮಾಡ್ತದ, ನಮ್ಮ ಜೀವನವನ್ನು ಸೌಭಾಗ್ಯವಾಗಿ ಮಾಡಿಸುವಂತ ಶಕ್ತಿ ದಾನದೊಳಗೈತಿ.
ಹೌದ್.
ಒಂದು ಮಾತು ಹೇಳುದ, ಮುಂದಿನ ಇದಕ್ಕೊಳಗೆ ಹೇಳುದದ.
ಹೌದ್.
ಜಗತ್ತ.
ಧರ್ಮಗೆಟ್ಟ ಮನುಷ್ಯನ ಧರ್ಮದ ದಾರಿಗೆ ತರುವಂತದ್ದು ದಾನ.
ಹೌದ್.
ಅದು ಹೆಂಗಂತ ಕೇಳಿದ್ರ ಸಂತ ಕಬೀರದಾಸ ತಾವೆಲ್ಲರೂ ಕೇಳಿ.
ಹೌದ್.
ಕಬೀರದಾಸ ಏನ್ ಮಾಡ್ತಿದಪ್ಪ ಅಂತ ಕೇಳಿದ್ರೆ ದಿನವೊಂದು ಪ್ರತಿ ಅನ್ನದಾನ ಮಾಡ್ತಿದ್ದ ಎಲ್ಲರಿಗೂ ಕೂಡ, ಸಂತರಿಗಾಗಲಿ, ಸಾಧುರಿಗಾಗಲಿ, ಬಡವರಿಗಾಗಲಿ, ಬಗ್ಗರಿಗಾಗಲಿ, ಭಿಕ್ಷುಕರಿಗೆ ಯಾರೇ ಬಂದ್ರು ಕೂಡ ಅನ್ನದಾನ ಮಾಡ್ತಿದ್ದ.
ಸಂತರಿಗೆ, ಹೌದ್. ಹೆಂಗ ಮಾಡ್ತದ್ರಿಪ್ಪ ಅನ್ನದಾನ?
ಹೆಂಗ ದಾನ ಮಾಡ್ತಿದಪ್ಪ ಅಂತ ಕೇಳಿದ್ರೆ ಕಟ್ಟಿಗೆ ಕಡಿದು ಮಾರಿಕೊಂಡು ಬಂದ ಅನ್ನದಾನ ಮಾಡ್ತಿದ್ದ. ಅವನು ಮನ್ಯಾಗ ಬ್ಯಾಸಿಗೆ ಮಳೆಗಾಲ ಕೂಡ ಅವನ ಮನ್ಯಾಗಿತ್ತು.
ಬ್ಯಾಸಿಗೆ ಮಳೆಗಾಲ ಅಂದ್ರೆ ಹೆಂಗ್ರಿಪ್ಪ ಇದು?
ಹರಕ್ ಗುಡಿಸಲ ಒಂದಿತ್ತು.
ಹೌದ್.
ಆದ್ರೆ ಒಂದು ದಿವಸ ಏನಾಗಿತ್ತು ಅಂತ ಕೇಳಿದ್ರ, ಪಾಂಡುರಂಗನ ದಿಂಡಿ ಹೊತ್ತುಕೊಂಡು 10-15 ಮಂದಿ ಕೂಡಿ ಪಂಢರಪುರ ಪಾದಯಾತ್ರೆ ಮಾಡ್ಕೋತ ಹೊಂಟಿದ್ರು.
ಹಾ ಹಾ ಹೌದ್ ಹೌದ್ ಹೌದ್ರಿಪ್ಪ.
ಪಾಂಡುರಂಗ ವಿಠಲ, ಪಾಂಡುರಂಗ ವಿಠಲ, ಜೈ ಜೈ ವಿಠಲ ಅಂತೇಳಿ ಪಾಂಡುರಂಗನ ಓಂಕಾರ ನುಡಿತಾ ಪಾಂಡುರಂಗನ ದರ್ಶನ ಪಡಿಬೇಕಂತೇಳಿ ಪಂಡ್ರಾಪುರಕ್ಕೆ ಹೊಂಟಿದ್ರು.
ಸಂತರು
ಸಂತರು ಕೂಡಿ ಹೊಂಟಿದ್ರು. ಕಾಶಿ ಪಟ್ಟಣದೊಳಗೆ ಹಾಸಿ ಹೊಂಟಿದ್ರು.
ಹೌದ್.
ಕಾಶಿ ಪಟ್ಟಣದೊಳಗೆ ಬಂದ ಕೂಡಲೇ ಎಲ್ಲಾ ಸಂತರಿಗೆ ದಾರ್ಯಾಗ ಅವ್ರಿಗೆ ಹಸು ಆಯ್ತು.
ಅವಾಗ ಏನ್ ಮಾಡ್ತಾರಿಪ್ಪ ಸಂತರು?
ಆ ಪಟ್ಟಣದೊಳಗೆ ನಿಂತು ಹೇಳ್ತಾರ, ನಾವು ಪಂಢರಪುರಕ್ಕೆ ಹೊಂಟಿದ್ವಿ, ನಮಗ್ ಹಸು ಆಗ್ಯದ, ದಯವಿಟ್ಟು ನಮಗ್ ಊಟಕ್ಕೆ ಹಾಕ್ರಿ ಅಂತ ಹೇಳಿದ್ರು.
ಹೌದ್ ಹೌದ್.
ಖರೆ ಎಲ್ಲಾ ಬಸ್ ಸ್ಟ್ಯಾಂಡ್ದಾಗ ಮಂದಿ ನಿಂತಿತ್ತು. ಖರೆ ನಿಮಗೆ ಊಟಕ್ಕೆ ಹಾಕಾಕ ನಾವೇನ ಸಂತ ಕಬೀರದಾಸ ಅಲ್ಲ, ಅವ ಊಟಕ್ಕೆ ಹಾಕ್ತಾನ, ಊರು ಬಸ್ ಸ್ಟ್ಯಾಂಡ್ದಾಗ ಒಂದೊಂದು ಗುಡಿಸಲೈತಿ, ಆ ಗುಡಿಸಲ್ ಕೋರಿ ನಿಮ್ಗೆ ಎಲ್ಲಾರಿಗೂ ಊಟಕ್ಕೆ ಹಾಕ್ತಾನ ಅಂತ ಹೇಳಿ ಕಳಿಸಿಬಿಟ್ರು ಬಸ್ ಸ್ಟ್ಯಾಂಡ್ದಾಗ ಇರ್ತಕ್ಕಂಥ ಜನ.
ಹೌದು ಹೌದು.
ಪಾಂಡುರಂಗನ ದಿಂಡಿ ತಗೊಂಡು ಸಂತ ಎಲ್ಲಿಗೆ ಬಂದ್ರಪ್ಪ ಅಂತ ಕೇಳಿದ್ರ ಕಬೀರದಾಸನ ಮನೆಗೆ ಬಂದ್ರು. ಕಬೀರದಾಸನ ಮನೆಯಾಗಿದ್ದಲ್ಲ, ಕಬೀರದಾಸನ ಹೆಂಡತಿ ಮನೆಯಾಗಿದ್ದಳು.
ಹೌದ್ರಿಪ್ಪ.
ಅವಾಗ ಸಂತರು ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರೆ ಹೋಗಿ ಬಾಕಲು ಮುಂದೆ ನಿಂತರು.
ಹಾ ಹಾ
ಆ ಕಬೀರದಾಸನ ಹೆಂಡತಿ ದೀದಿ ಲೋಹಿತ ಹೊರಗೆ ಬಂದು ನಿಂತು ನೋಡಿದಾಗ ಸಂತರ ದಂಡ ಎಲ್ಲ ಬಂದು ನಿಂತಿತ್ತು. ಎಲ್ಲಾರಿಗೆ ಕೈಕಾಲು ಮಾರಿ ತೊಳ್ಕೊಲಾಕ ನೀರು ಕೊಟ್ಲು, ಕುಂದಿರ್ಲಾಕ ಚಾಪಿ ಹಾಸಿಗಳು, ಅಡಿಗೆ ಮಾಡಿ ಹಾಕಬೇಕಂತ ತಿಳ್ಕೊಂಡು ಅಡಿಗೆ ಮನೆ ಕೋಲಿಗೆ ಹೋಗಿ ನೋಡ್ತಾಳ.
ಹೌದ್.
ಅಡಿಗೆ ಮನೆ ಎಲ್ಲಾ ಖಾಲಿ ಆಗಿ ಬಿಟ್ಟಿತ್ತು. ಅಕ್ಕಿಲ್ಲ, ಬೆಲ್ಲಿಲ್ಲ, ಬ್ಯಾಳಿಲ್ಲ.
ಹೌದಪ್ಪ.
ಇನ್ನು ಹೆಂಗ ಮಾಡುದಂತ ತಿಳ್ಕೊಂಡು ಊರೊಳಗೆ ಹೋಗಿ ಯಾರ ಕಡೆದಾರ ಬೆಲ್ಲ ಬ್ಯಾಳಿ ಇಸ್ಕೊಂಡು ಬರ್ಬೇಕಂತ ತಿಳ್ಕೊಂಡು ಕಬೀರದಾಸನ ಹೆಂಡತಿ ದೀದಿ ಲೋಹಿತ ಊರು ಬಸ್ ಸ್ಟ್ಯಾಂಡ್ ದೊಳಗೆ ನಿಂತು ಕಿಸಿದ ಓಣ್ಯಾಗ ನಿಂತು ಕೇಳ್ತಾಳ ಹೆಣ್ಮಗಳು, ನಮ್ಮ ಮನೆಗೆ ಸಂತರು ಬಂದಾರ, ಸಾಧುರು ಬಂದಾರ, ಪಾಂಡುರಂಗನ ದಿಂಡಿ ಬಂದದ, ಅವ್ರಿಗೆಲ್ಲರಿಗೂ ಊಟಕ್ಕೆ ಹಾಕಬೇಕಾಗ್ಯದ, ನನ್ನ ಗಂಡ ಕಟ್ಟಿಗೆ ತರ್ಲಾಕ ಹೊಲಕ್ಕೆ ಹೋಗ್ಯಾನ, ದಯವಿಟ್ಟು ಇವತ್ತೊಂದು ದಿವಸ ಉದುರಿ ಬೆಲ್ಲ ಬ್ಯಾಳಿ ಕೊಡ್ರಿ, ಗಂಡ ಬಂದಿದ್ ನಿಮ್ದು ಎಲ್ಲಾ ಕೊಡ್ತಾನಂತ ಹೇಳಿದಕಿ.
ಏನತ್ರಿಪ್ಪ? ಹೌದ್. ಹೌದ್.
ಅವಾಗ ಹೆಣ್ಮಕ್ಳು ನಿಂದೆದ ಮಾತುಗಳು ನುಡ್ಲಕತ್ರು. ದಿನವೊಂದು ಪ್ರತಿ ನಿಮ್ ಮನ್ಯಾಗ ಬ್ಯಾಸ್ಗಿ ಮಳೆಗಾಲ ಕೂಡೇ ಐತಿ, ಹುಚ್ಚುಗೊಟ್ಟಿಕೊಡ್ರಿ, ತಿನ್ಲಾಕ ನಿಮ್ಗ ಕೂಳಿಲ್ಲ, ಆ ಸಂತರಿಗೆಲ್ಲ ಊಟಕ್ಕೆ ಹಾಕ್ತಾರೆ, ಎಂತ ಹುಚ್ಚಿರ್ಬೇಕು, ನಮ್ಗೇನ್ ಕೊಡೋದಾಗುದಿಲ್ಲ ಅಂದ್ರ ಅವ್ರು ಊರಾಗಿನ ಜನ ಎಲ್ಲ.
ಅವಾಗ ಏನ್ ಮಾಡ್ತಾಳ್ರಿಪ್ಪ ಹೆಣ್ಮಗಳು?
ಅವಾಗ ಹೆಣ್ಮಗಳು ವಿಚಾರ ಮಾಡಿದ್ರು, ನನ್ನ ಗಂಡ ಸಂತಿ ತರಬೇಕಾದ್ರ ಸೇರ್ಜಿ ದುಕಾನಕ್ಕೆ ಹೋಗಿ ಸಂತಿ ತರ್ತಿದ.
ಏನತ್ರಿಪ್ಪ?
ಏಯ್ ಸೇಡ್ಜಿ ದುಕಾನಕ್ಕೆ ಹೋಗಿ ಸಂತಿ ತರ್ತಿದ್ದ. ಆದ್ರೆ ಇವತ್ ನನ್ನ ಗಂಡ ಕಟ್ಟಿಗೆ ಹೋಗ್ಯಾನಂದ್ರೆ ಇವತ್ತು ನಾನೇ ಸೇಡ್ಜಿ ಸಾವ್ಕಾರ ಅಂಗಡಿ ಹೋಗ್ಬೇಕು ತಿಳ್ಕೊಂಡು ಸೇಡ್ಜಿ ಸಾವ್ಕಾರ ಅಂಗಡಿಗೆ ಹೋದ್ರು.
ಹೋದಲ್ರಿಪ್ಪ ಹೆಣ್ಣು ಮಗಳು. ಹೌದ್.
ಹೆಣ್ಮಗಳು ಕೇಳ್ತಾಳ, ಯಪ್ಪ ಇವತ್ತೊಂದ್ ದಿವ್ಸ ಬೆಲ್ಲ ಬ್ಯಾಳಿ ಉದ್ರಿ ಕೊಡು.
ಏನತ್ರಿಪ್ಪ? ಹೌದು.
ಅವಾಗ ಸೇಡ್ಜಿ ಸಾವ್ಕಾರ ಏನ್ ಮಾಡಿದಂದ್ರ ಈಕಿ ರೂಪಕ್ಕ ಮರುಳಾಗಿ ಒಂದು ಮಾತು ಹೇಳಿದ.
ಏನ್ ಮಾಡಿದ್ರಿಪ್ಪ? ಏನತ್ರಿಪ್ಪ?
ಇವತ್ತೊಂದು ದಿವ್ಸ ಬೆಲ್ಲ ಬ್ಯಾಳಿ ಸಕ್ಕರೆ ಕೊಡ್ಬೇಕಾಗಿತ್ತ, ನನ್ನೊಂದು ಕಂಡೀಷನ್ ಐತಿ.
ಹೌದು.
ಇವತ್ತು ಮಧ್ಯರಾತ್ರಿ 12 ಗಂಟೆಗೆ ನಾನು ಮಂಚಕ್ಕೆ ಬರ್ತೇನಂದ್ರ ಮಾತ್ರ ನಿನಗೆ ಬೆಲ್ಲ ಬ್ಯಾಳಿ ಸಕ್ಕರೆ ಕೊಡ್ತೇನೆ ಕರೆ, ಇಲ್ಲಿಕ ಕೊಡುದಿಲ್ಲ ಅಂತ ಹೇಳ್ದ.
ಅವಾಗ ಹೆಣ್ಣು ಮಗಳು ಏನ್ ಮಾಡಿಲ್ರಿಪ್ಪ?
ಅವಾಗ ಹೆಣ್ಮಗಳಂದಳು, ನಿನ್ನ ಮಾತ ನಾನು ನೆರವೇರಿಸಿ ಕೊಡ್ತೀನಿ ಕರೆ, ಮೊದಲು ಸಕ್ಕರೆ ಬೆಲ್ಲ ಬ್ಯಾಳಿ ಕೊಡ್ರಿ ಅಂದಳಕಿ.
ಹಾ ಹಾ. ಹೌದು ಹೌದು ಹೌದು.
ನೋಡ್ರಿ ಪುಣ್ಯಾತ್ಮರಿ, ಅಂತ ದಾನವಂತಿ.
ಅನ್ನದಾನ ಮಾಡುವಂತ ದ್ಯಾಸದೊಳಗ ಇದ್ದಳು ಹೆಣ್ಣು ಮಗಳು.
ಖರೆ ಅವ ಏನ್ ಹೇಳ್ತಾನ ಅನ್ನಿಸುದೇ ಕಬರ್ ಇದ್ದಿದ್ದಿಲ್ಲ.
ಹೌದಾ?
ಅವಾಗ ಬಲಗೈ ಮುಂದೆ ಮಾಡಿ ವಚನ ಕೊಟ್ಟಳು, ತನಗೆ ಎಷ್ಟು ನೀಗಿತದ ಬೆಲ್ಲ ಬ್ಯಾಳಿ ಸಕ್ಕರೆ ಮನೆಗೆ ತಂದ ಅಡಿಗೆ ಮಾಡ್ಲಕತ್ತಳು.
ಹೌದು.
ಅಡಿಗೆ ಮಾಡಿ ಇನ್ನೇನು ಸಂತರಿಗೆ ಅಡಿಗೆ ಹಾಕಬೇಕಂತ ಗಂಡ ಹೊರಗಿಂದ ಬಂದ ಬಿಟ್ಟ.
ಹಾ ಹಾ.
ಸಂತರಂದ್ರು, ಏ ಕಬೀರ, ನಿನ್ ಹೆಂಡತಿ ಊಟಕ್ಕೆ ನೀಡ್ಲಾಕತ್ತಾಳ, ನಮ್ ಜೋಡಿ ನೀನು ಕುಂದ್ರ ಬಾ ಅಂತೇಳಿ ತಮ್ಮ ಜೋಡಿಗೆ ಊಟಕ್ಕೆ ಕುಂದರ್ಸ್ಕೊಂಡ್ ಬಿಟ್ರು.
ಓ ಹೌದು ಹೌದು.
ಅಡಿಗೆ ಹೆಣ್ಮಗಳು ನೀಡ್ಲಾಕತ್ತಳ್ರಿ.
ಹೌದ್ರಿಪ್ಪ.
ಸಂತರಿಗೆ ನೀಡ್ತಾ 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 ಹೋಗ್ತಾಳ. ಲಾಸ್ಟಕ್ಕೆ ಗಂಡ ಕೂತಿದ, ಗಂಡಗ ನೀಡ್ಲಾಕ ಹೋಗ್ತಾಳ. ಕಣ್ಣಾಗಿನ ನೀರ್ ಕಡದ ಗಂಡನ ಕೈ ಮೇಲೆ ಬಿದ್ದು ಕೈ ಸುಟ್ಟಿತು ಪುಣ್ಯಾತ್ಮರೇ.
ಹೆಂಗ್ರಿಪ್ಪ ಅದು?
ಕಾದ ತೆವಿ ಮೇಲೆ ನೀರ್ ಹಾಕಿದಾಗ ಹೆಂಗ ತೆವಿ ಉರಿತದಲ್ಲ, ಹಂಗ ಗಂಡನ ಕೈ ಉರಿಲಕೈತು.
ಹೌದು
ಗಂಡ ಅಂದ, ನಮ್ಮ ಮನ್ಯಾಗ ಏನೋ ಮೋಸ ನಡೆದಂದವ,
ಹೌದು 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 ಹೌದು.
ನನ್ನ ಮನ್ಯಾಗ ಏನೋ ಒಂದು ಘಾತ ಆಗ್ಯದಂದ. ಎಲ್ಲಾ ಸಂತರು ಊಟ ಮಾಡಿದ್ರು, ಕೈ ತೊಳ್ಕೊಂಡು ಪಾಂಡುರಂಗನ ದಿಂಡಿ ತಗೊಂಡು ಪಂಢರಪುರ ಕೊಂಡ್ರು. ಹೆಂಡತಿನ ಕರೆದ ಗಂಡ ಕೇಳ್ತಾನೆ, ಏ ಲೋಹಿತ, ಅಡಿಗೆ ನೀಡುವಂತ ಸಂದರ್ಭದಲ್ಲಿ ನಿನ್ನ ಕಣ್ಣಾಗಿನ ನೀರು ಕರೆದು ನನ್ನ ಕೈ ಸುಟ್ಟದ.
ಏನತ್ರಿಪ್ಪ? ಓ ಹೌದಾ?
ಕರೆ ಸಂತರಿಗೆ ನೀಡುವಂತ ಸಂದರ್ಭದೊಳಗೆ ಅಳಲಾಕತ್ತಿದಿಲ್ಲ, ಅಂತ ಗಾತಿ ಏನಾಗಿತ್ತೆ, ಎದಕ್ ಅಳಲಾಕತ್ತಿ ಅಂತ ಕೇಳ್ದ.
ಅವಾಗ ದೀದಿ ಲೋಹಿತಾಬಾಯಿ ಏನ್ ಹೇಳ್ತಾಳ್ರಿಪ್ಪ?
ಗಂಡನ ಪಾದಕ್ಕೆ ಬಿದ್ದು ಉಳ್ಳಾಡಿ ನಮಸ್ಕಾರ ಮಾಡಿ ಹೇಳ್ತಾಳ.
ಏನತ್ರಿಪ್ಪ?
ಏನ್ರಿ ಸಂತರು ಬಂದ್ರು, ಸಾಧುರು ಬಂದ್ರು, ಪಾಂಡುರಂಗನ ದಿಂಡಿ ಬತ್ತು.
ಹೌದು.
ಊಟಕ್ಕೆ ನೀಡಬೇಕಂದ್ರ ಮನ್ಯಾಗ ಒಂದು ತುತ್ತ ಅಕ್ಕಿ ಏನು ಇದ್ದಿದ್ದಿಲ್ಲ.
ಹಾ ಹಾ.
ಓಣ್ಯಾಗ ಹೋಗಿ ಕೇಳಿದ್ರೆ ಯಾರೂ ಕೊಡ್ಲಿಲ್ಲ. ಸಾವ್ಕಾರ ದುಕಾನಕ್ಕೆ ಹೋಗಿ ತರ್ಬೇಕಂದ್ರ ಸಾವ್ಕಾರ ಒಂದು ಕಂಡೀಷನ್ ಮಾಡ್ಯಾನ.
ಏನತ್ರಿಪ್ಪ ಕಂಡೀಷನ?
ಏನ್ ಕಂಡೀಷನ್ ಮಾಡ್ಯಾನ ಅಂದ್ರ, ಇವತ್ತು ಮಧ್ಯರಾತ್ರಿ 12 ಗಂಟೆಗೆ ಬಂದ್ರ ಮಾತ್ರ ಅಕ್ಕಿ ಬೆಲ್ಲ ಬ್ಯಾಳಿ ಕೊಡ್ತನಂದ.
ಹೌದ್.
ನಿಮ್ ಕೇಳಾರ್ದ ಮಾತು ಕೊಟ್ಟಿನ್ರಿ, ನನ್ನಿಂದ ಸರ್ವತ್ತ ತಪ್ಪಾಯ್ತು ಅಂತ ಗಂಡನ ಪಾದಕ್ಕೆ ಬಿದ್ದು ಉಳ್ಯಾಡಿ ನಮಸ್ಕಾರ ಮಾಡ್ಲಕತ್ತು.
ಅವಾಗ ಕಬೀರ್ ದಾಸರು ಏನ್ ಹೇಳ್ತಾರಿಪ್ಪ ಹೆಂಡತಿಗೆ?
ಅವಾಗ ಕಬೀರ್ದಾಸ್ ಅಂದ, ಲೋಹಿತ ಎದಕ್ಕ ಅಂಜಲಕತ್ತಿ ಅಂತ ಕೇಳಿದ.
ಹಾ ಹಾ. ಹೌದ್.
ಆಕಳ ಹಾಲು ಕೊಡ್ತದ, ಗಿಡ ಹಣ್ಣು ಕೊಡ್ತದ.
ಹೌದು.
ಪರೋಪಕಾರ ಸಲುವಾಗಿ, ನಿನ್ನ ಆಶಯದ ಸಲುವಾಗಿ, ನಿನ್ನ ತೃಪ್ತಿ ಸಲುವಾಗಿ ನೀ ಏನು ಮಾತು ಕೊಟ್ಟಿಲ್ಲ.
ಹೌದು.
ಸಂತರಿಗೆ ಅನ್ನದಾನ ಮಾಡು ಸಲುವಾಗಿ ಮಾತು ಕೊಟ್ಟಿದ್ದು ಹುಚ್ಚಿ, ಅಳಲಾಕ್ ಹೋಗ್ಬೇಡ, ಸ್ವತಃ ನಾ ಕರ್ಕೊಂಡು ಹೋಗ್ಕೊಂಡು ಹೇಳಂತೇಳಿ ಹೆಂಡತಿನ ಎರಡು ಕೈಯಾಗ ರಟ್ಟ್ಯಾಗ ಕೈ ಹಾಕಿ ಹೆಂಡತಿನ ಎಬ್ಸಿದ.
ಹೌದು ಹೌದ್ರಿಪ್ಪ.
ಹೆಂಡತಿ ಜರದ ಪಿತಾಂಬರ ಸೀರಿ ಉಟ್ಟು ತಯಾರಾದಳು.
ಹೌದ್.
ಗಂಡ ಹೆಂಡತಿ ಕೂಡಿ ದುಕಾನಕ್ಕೆ ಹೊಂಟ್ರು. ಮ್ಯಾಗ ಮಳಿ ಬರ್ಲಾಕತ್ತು, ರಾಡಿ ಆತು ಎಲ್ಲ ನೆಲ.
ಅವಾಗ ಏನ್ ಹೇಳ್ತಾನ್ರಿಪ್ಪ ಹೆಂಡತಿಗೆ?
ಅವಾಗ ಹೆಂಡತಿ ಹೇಳ್ತಾನ ಕಬೀರ್ದಾಸ, ಏ ಲೋಹಿತ, ಮಳಿ ಬರ್ಲಾಕತ್ತದ, ನೆಲ ಎಲ್ಲ ರಾಡಿ ಆಗ್ಯದ.
ಏನತ್ರಿಪ್ಪ?
ಈ ರಾಡಿ ಒಳಗ್ ನಡ್ಕೋತ ಹೊಂಟದ್ರ ಕಾಲ ರಾಡಿ ಆತದ್ರ ಸೀರೆ ಹೊಲಸಾಗ್ತದ. ಒಂದ್ ವೇಳೆ ಸೀರೆ ಹೊಲಸಾತಂದ್ರ ಸಾವುಕಾರ ನಿನ್ನ ಮುಟ್ಟಲಾಕಿಲ್ಲ, ನೀ ನಡ್ಕೋತ ಹೋಗುದು ಬ್ಯಾಡ ಅಂದ.
ಹೆಂಗ ಹೋಗುಣಂದ್ರಿಪ್ಪ?
ನಾನು ಹೆಗಲ ಮ್ಯಾಲ ಕುಂದ್ರತ್ತೇಳಿ ಹೆಂಡತಿನ ಹೆಗಲ ಮ್ಯಾಲ ಕುಂದರ್ಸ್ಕೊಂಡ.
ಹೌದು.
ಹೆಂಡತಿನ ತೋರ್ಸಬಾರ್ದ ತಿಳ್ಕೊಂಡು ಕೈಯಾಗ ಛತ್ರಿಕೆ ಹಿಡ್ಕೊಂಡ.
ಹೌದು.
ಶೇಡ್ಜಿ ದುಕಾನಕ್ಕೆ ಹೆಂಡತಿನ ಕರ್ಕೊಂಡು ಬಂದ.
ಹಾ ಹಾ.
ಹೆಂಡತಿನ ತಲೆಗಿಳಿಸಿ ಬಾಕಲು ಮೂಲ್ಯಾಗ ಕಬೀರ್ದಾಸ್ ಕೂತ.
ಹೌದ್ರಿಪ್ಪ.
ಸಾವುಕಾರ ಬಾಯಿ ತೆರ್ಕೊಂಡು ಕೂತಿತ್ರಿ, ಯಾವಾಗ ಬರ್ತಾಳಂತೇಳಿ.
ಹಾ ಹಾ.
ದೀದಿ ಲೋಹಿತ ಒಳಗ್ ಹೋಗ್ತಿದ್ರು. ಸಾವುಕಾರ ಮಂಚಕ್ಕೆ ಹೋಗಿ ಬಾಜು ಕೂತಳು. ಮ್ಯಾಗ ಸಿಡ್ಲ ಮಳಿ ಗಾಳಿ ಏಕಕಾರ ಹತ್ತಿತ್ತು. ಆ ಸಾವುಕಾರ ದೃಷ್ಟಿ ಬೀರಿ ದೀದಿ ಲೋಹಿತ ನೋಡಿದ, ಕಾಲ ರಾಡಿ ಆಗಿಲ್ಲ, ಸೀರೆ ಹೊಲಸಾಗಿಲ್ಲ.
ಹೌದಾ?
ಹೆಂಗ್ ಬಂದಿದೆ ಅಂತ ಘೋರವಾದಂತ ಮಳಿ ಒಳಗ ಕೇಳಿದಾಗ ಅವಾಗ ಹೆಣ್ಮಗಳು ಹೇಳ್ತಾಳ, ನಾನು ಸ್ವತಃ ನನ್ನ ಗಂಡ ಕರ್ಕೊಂಡು ಬಂದ.
ಅವಾಗ ಏನ್ ಹೇಳ್ತಾನ್ರಿಪ್ಪ ಸಾವ್ಕಾರ?
ಅವಾಗ ಸಾವುಕಾರ ಅಂದ, ನಿನ್ನ ಗಂಡ ಏನ್ ಕರ್ಕೊಂಡ್ ಬರ್ತಾ, ಸುಳ್ಳು ಹೇಳ್ತಿ ಅಂದ.
ಹೌದ್ ಹೌದ್.
ಇಲ್ಲ, ಸ್ವತಃ ನನ್ನ ಗಂಡನ ಕರ್ಕೊಂಡು ಬಂದಾನಂದಾಗ ಸಾವುಕಾರ ಹೇಳ್ತಾನ, ಎಲ್ಲಿದ ನಿನ್ನ ಗಂಡನ ತೋರ್ಸತ್ತ. ಸಾವುಕಾರ ಹೇಳ್ದ, ಹೊರಗೆ ಬಂದ ಗಂಡನ ತೋರಿಸ್ತಾಳ್ರಿ, ಗಂಡ ಮೂಲ್ಯಾಗ ನಡು ಕೂತ್ ಕೂತಿದ್ದ.
ಹಾ ಹಾ. ಕಬೀರ್ದಾಸರು.
ಕಬೀರ್ದಾಸ.
ಹೌದ್.
ಸಾವುಕಾರ ಕೇಳ್ದ,
ಏನತ್ರಿಪ್ಪ?
ತಾಯಿ ನೀ ಬೆಲ್ಲ ಬ್ಯಾಳಿ ಸಕ್ಕರೆ ಎದಕ್ ಓದಿ ಎತ್ತು ಕೇಳ್ದ.
ಅವಾಗ ಹೆಣ್ಣು ಮಗಳು ಏನ್ ಹೇಳ್ತಾಳ್ರಿಪ್ಪ?
ನಮ್ಮ ಮನ್ಯಾಗ ಇವತ್ತು ಸಂತರು ಬಂದಿರು, ಪಾಂಡುರಂಗನ ದಿಂಡಿ ಬಂದಿತ್ತು, ಅವರಿಗೆ ಅನ್ನದಾನ ಮಾಡೋ ಸಲುವಾಗಿ ಓದಿನ್ರಿ ಅಂದ.
ಹೌದು.
ಯಾವಾಗ ಇಷ್ಟು ಮಾತು ಹೇಳುತ್ತಿದ್ರು ಗಂಡ ಹೆಂಡತಿ ಪಾದಕ್ಕೆ ಬಿದ್ದು ಸಾವುಕಾರ ನಮಸ್ಕಾರ ಮಾಡಿ ಹೇಳ್ದ.
ಏನತ್ರಿಪ್ಪ?
ತಾಯಿ, ನಿನ್ನ ರೂಪಕ್ಕೆ ಮರುಳಾಗಿ, ನಿನ್ನ ಮ್ಯಾಲ ಆಸೆ ಪಟ್ಟು, ನಾ ಮಾನವ ಜನ್ಮಕ್ಕೆ ಬಂದ ನನ್ನ ಅನ್ನೋದೇ ನನಗೆ ಖಬರಿ ಇಲ್ಲ.
ಹೌದು. ಹೌದು. ಹೌದು.
ನಿನ್ನ ರೂಪಕ್ಕೆ ಮರುಳಾಗಿ ಕಾಮದಾಸಕ ಬೆನ್ನ ಹತ್ತಿ ನಿನಗ ಬಾ ತಿಳಿನ ತಾಯಿ, ನಿಮ್ಮಂತ ಪುಣ್ಯವಂತರು ನಿಮ್ಮಂತ ದಾನವಂತರು ಯಾರೂ ಇಲ್ಲ.
ಹೌದು.
ಖರೆ ನಾ ಕರ್ಮಗೆಟ್ಟ ಮನುಷ್ಯ, ನಾ ದೃಷ್ಟ ಮನುಷ್ಯ.
ಹಾ ಹಾ. ಹೌದು.
ನೀವು ಅನ್ನದಾನ ಮಾಡುವ ಸಲುವಾಗಿ ಗಂಡ ಎತ್ತಿ ಕೂಡಿ ನನ್ನ ಅಂಗಡಿಗೆ ಬಂದಿರಂದ್ರ ಈ ಅಂಗಡಿನ ಇಡಬಾರ್ದು, ಈ ಅಂಗಡಿ ಮಾಡಿ ಪಾಂಡುರಂಗನ ಗುಡಿ ಕಟ್ಟುತ್ತನ ತಿಳ್ಕೊಂಡು ಸೇಡ್ಜಿ ಸಾವ್ಕಾರ್ತನ ಅಂಗಡಿ ಮಾಡಿ ಪಾಂಡುರಂಗನ ಗುಡಿ ಕಟ್ಸ್ಯಾನ ಪುಣ್ಯಾತ್ಮರು. ಇದು ಅನ್ನದಾನದ ಪ್ರಭಾವ ಐತಿ.
ಹೌದ್ ಹೌದ್. ಇನ್ನೂ ಆದ್ರೂ ನೋಡ್ಲಕ್ ಹೋದ್ರ ಸಿಗ್ತೈತಿ.
ಈ ಸದ್ಯ ಪಾಂಡುರಂಗನ ಗುಡಿ ಆದದ್ದು
ಪಂಡರಪುರ.
ಪಂಡ್ರಾಪುರದಾಗ ಯಾರ್ದು ಸೇಡ್ಜಿ ದುಕಾನ ಮಾರಿ ಪಾಂಡುರಂಗನ ಗುಡಿ ಕಟ್ಸ್ಯಾನ, ಸದ್ಯ ನೋಡ್ಲಕ್ ಆದ್ರೂ ಸಿಗುತ್ತದ.
ಹೌದ್ ಹೌದ್ ಹೌದ್ರಿಪ್ಪ.
ಹಂಗ ಧರ್ಮವಂತರು ಯಾರೇ ಮಾಡ್ಯಾರ?
ಹ್ಮ್ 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 ಹ್ಮ್.
ಕಾರಣ ದಾನ ಅಂತಕ್ಕಂಥದ್ದು ಬಹಳ ಶ್ರೇಷ್ಠ ಅದ.
ದಾನ. ಹೌದ್.
ಧರ್ಮಗೆಟ್ಟ ಮನುಷ್ಯನ ಧರ್ಮದ ದಾರಿಗೆ ತರುವುದೇ ದಾನ.
ದಾನ್ರಿಪ್ಪ.
ಒಂದು ತುತ್ತು ನೋಡ್ರಿ, ಹೆಣ್ಮಕ್ಳು ಯಾರಾದ್ರೂ ಒಂದು ರೊಟ್ಟಿ ಹಾಕಿದ್ರ ಆಶೀರ್ವಾದ ಮಾಡ್ತಾರೆ. ಇದು ಒಂದ್ ಸೈಡ್ ಆಯ್ತು.
ಹೌದ್.
ಸಾಕ್ಷಾತ್ ಭಗವಂತ ಗಂಡ ಶ್ರೀ ಸಂಪತ್ ರಗಡಿತ್ತು.
ಹೌದ್. ಹೌದ್.
ಖರೆ ಪರಮಾತ್ಮ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ಸಾಧುನಿ ವೇಷ ತೊಟ್ಟು ಗಂಡ ಹೊಲಕ್ಕೆ ಹೋಗಿದ್ದ, ಹೆಣ್ಮಗಳು ಮನೆಗೆ ಬಂದ.
ಹಾ ಹಾ. ಹೌದ್. ಬಂದ್ರಿಪ್ಪ.
ಭಿಕ್ಷಾಂದೇಯಿ ಅಂತೇಳಿ ಭಿಕ್ಷಾ ಬೇಡಿದ. ಹೆಣ್ಮಗಳು ಬಂದು ಒಂದು ರೊಟ್ಟಿ ನೀಡಿದ್ರು.
ಹೌದ್ರಿಪ್ಪ.
ರೊಟ್ಟಿ ನೀಡಿ ಆ ಸಾಧುನ ಪಾದಕ್ಕೆ ನಮಸ್ಕಾರ ಮಾಡಿದ್ರು.
ಹೌದು.
ಅವಾಗ ಸಾಧು ಆಶೀರ್ವಾದ ಮಾಡಿದ.
ಏನತ್ರಿಪ್ಪ?
ನಿನಗ ಕೋಟಿ ಪುಣ್ಯ ಹತ್ತಲಿ, ಮುತ್ತೈದೆಯತಿಯಾಗಿ ಬಾಳು ತಾಯಿ ಅಂತೇಳಿ, ದೀರ್ಘ ಸುಮಂಗಲಿ ಆಗು ಅಂತೇಳಿ ಆಶೀರ್ವಾದ ಮಾಡಿದ.
ಹೌದ್ರಿಪ್ಪ.
ಅವಾಗ ಹೆಣ್ಮಗಳು ಆ ಸಾಧುನ ಆಶೀರ್ವಾದ ಪಡ್ಕೊಂಡು ಒಳಗ್ ಹೋಗಿ ಮತ್ತ ಒಂದು ನಾಲ್ಕು ರೊಟ್ಟಿ ತಯಾರು ಮಾಡ್ಕೊಂಡು, ಗಂಡ ಹೊಲಕ್ ಹೋಗ್ಯಾನ, ಗಂಡಗ್ ನೀಡ್ಬೇಕಂತ ತಿಳ್ಕೊಂಡು ಮತ್ತೊಂದು ಬುತ್ತಿ ಕಟ್ಕೊಂಡು ಹೊಲಕ್ ಹೊಂಟ್ರು.
ಹೌದ್ರಿಪ್ಪ.
ಪರಮಾತ್ಮ ಮತ್ತೊಂದು ವೇಷ ತೊಟ್ಟಿವ.
ಹಾ ಹಾ.
ಮತ್ತೊಂದು ವೇಷ ತೊಟ್ಟು ಏನ್ ಮಾಡ್ಲಕ್ಕತ್ತಪ್ಪ ಅಂತ ಕೇಳಿದ್ರ, ಒಬ್ಬ ಮುದುಕನ ವೇಷ ತೊಟ್ಟು ಕೈಯ ಕಾಲ ನಡುಗ್ತಿದ್ದು.
ತೊಟ್ಟು. ಹೌದ್.
ದಾರ್ಯಾಗ ಅಡ್ಡ ಹೆಣ್ಮಗಳಿಗೆ ಭೇಟಿಯಾಗಿ ಹೇಳ್ತಾನೆ, ಯವ್ವ, ನಾ ಬಾಳ ದೂರಿಂದ ಬರ್ಲಾಕತ್ತೀನಿ, ಹಸು ಆಗೈತಿ, ಒಂದ್ ರೊಟ್ಟಿ ಕೊಡ್ತೀನಿ ಅಂತ ಕೇಳ್ದ.
ಹೌದ್ರಿಪ್ಪ.
ಹೆಣ್ಮಗಳು ವಿಚಾರ ಮಾಡಿದಳು, ನನ್ನ ಗಂಡಗೆ ಎರಡು ರೊಟ್ಟಿ, ನನಗೆ ಎರಡು ರೊಟ್ಟಿ, ಟೋಟಲ್ ನಾಲ್ಕು ರೊಟ್ಟಿ ಒಯ್ಲಾಕತ್ತೀನಿ, ನನ್ನ ಪಾಲಿಂದ ಈ ಮುದುಕ ಕೊಡ್ಬೇಕಂತ ತಿಳ್ಕೊಂಡು ಅದ್ರಾಗ ಎರಡು ರೊಟ್ಟಿ ಆ ಮುದುಕ ಕೊಟ್ಲಕ್ಕಿ.
ಏನತ್ರಿಪ್ಪ? ಹೌದ್. ಮುದು. ಹೌದ್.
ಮುದುಕ ತಿತ್ತರಿ ತಿಂದ ರೊಟ್ಟಿ ರುಚಿ ಆಯ್ತು, ನನಗಿನ್ನ ಎರಡು ರೊಟ್ಟಿ ಬೇಕು, ನನ್ನ ಇನ್ನ ಹೊಟ್ಟಿ
ತುಂಬಿಲ್ಲ.
ತುಂಬಿಲ್ಲ, ಇನ್ನ ಎರಡು ರೊಟ್ಟಿ ಬೇಕಂದಾಗ ಮತ್ತ ಎರಡು ರೊಟ್ಟಿ ತೆಗೆದು ಆ ಮುದುಕ ಕೊಟ್ಲು.
ಹೌದ್.
ಮುದುಕ ಆಶೀರ್ವಾದ ಮಾಡಿದ, ದೀರ್ಘ ಸುಮಂಗಲಿಯಾಗಿ ಬಹಳ ತಿಳಿ ಆಶೀರ್ವಾದ ಮಾಡಿದ.
ಹಾ ಹಾ. ಹೌದ್ರಿ.
ಹೋಗಿ ಗಂಡನ ಹತ್ರ ಹೋಗಿ ನಿಂತಳು. ಗಂಡ ಹಸಿದಿತ್ತು, ಎತ್ತ ಕೊಳ್ಳ ಹರಿದು ಬಂದ ಕಿಶನ್ ಊಟ ಮಾಡ್ಬೇಕಂದ. ಹೆಂಡ್ತಿಂದಳು, ಇವತ್ತು ಬುತ್ತಿ ತಂದಿಲ್ರಿ ಅಂದ್ರ.
ಹೌದ್ ಹೌದ್ರಿಪ್ಪ.
ಇವ ಒಂದು ವಿಚಾರ ಮಾಡ್ಲಿಲ್ಲ. ಏನ್ ಹೆಗಲ ಮೇಲೆ ಬಾರ್ಕೋಲ್ ಹಾಕಿದ, ಅದೇ ಬಣ್ಣದ ಬಾರ್ಕೋಲ್ ಹಿಡಿದು ಹೆಂಡತಿನ ಹೊಡಿಲಕ್ಕತ್ತ. ಹೆಂಗ ಹೊಡಿತಿದ, ರಕ್ತ ಹಂಗ ಹೊರಗೆ ಚಿಮ್ಮುತ್ತಿತ್ತು, ರಕ್ತ ಚಿಮ್ತಿತ್ತು ಚಿಮ್ತಿತ್ತು.
ಚಿಂತತ್ರಿಪ್ಪ.
ಸಾಕಾಗಿ ಬಿಟ್ಟ, ಅಲ್ಲೇ ಗಿಡದ ನೆಲೆಗೆ ಮಲ್ಕೊಂಡ. ಹೆಂಡತಿ ಮತ್ತ ಮನೆಗೆ ಬಂದಳು.
ಹೌದ್.
ಗಂಡ ಹೊಲದೊಳಗ ಮಾವಿನ ಗಿಡಕ್ಕೆ ಮಲ್ಕೊಂಡಾನ. ಅಂತ ಯಾಳೆದೊಳಗ ಅದೇ ಗಿಡದಾಗ ಒಂದು ಸರ್ಪ ಇತ್ತು. ಅವನು ಕಡಿಬೇಕಂತ ಬಾಯಿ ಹಾಕ್ತಿತ್ತು. ಎಲ್ಲಿ ಕಡಿಬೇಕಂತಿತ್ತಲ್ಲ ಅಲ್ಲಿ ರೊಟ್ಟಿ ಅಡ್ಡಗಡ್ತಿತ್ತು.
ಹೌದ್ ಹೌದ್.
ಎಲ್ಲಿ ಕಡಿಬೇಕಂತಿತ್ತ ಹಾವು ಅಲ್ಲಿ ಬಂದ ರೊಟ್ಟಿ ಅಡ್ಡಗಡ್ತಿತ್ತು. ಆ ಸಪ್ಪಳ, ಹಾವಿನ ಸಪ್ಪಳ ಇವನಿಗೆ ಕೇಳಿತ್ತು, ಎತ್ತರ ಆಯ್ತು.
ಹೆಂಗ್ ಮಾಡ್ತಿತ್ರಿಪ್ಪ ಸಪ್ಪಳದು?
ಆ ಹಾವಿನ ಸಪ್ಪಳ ಕೇಳಿದ ಕೂಡಲೇ ಎತ್ತರ ಆಯ್ತು. ಎತ್ತರಾಗಿ ಕೂತು ನೋಡ್ತಾನ, ಹಾವು ಕಡಿಬೇಕಂತ ರೊಟ್ಟಿ ಅಡ್ಡ ಬರ್ತದ, ಏನು ಮಜಬೂತ್ ಅಂದ.
ಹೌದ್ ಹೌದ್.
ಮನಿಗ್ ಬಂದ ಹೆಂಡತಿನ ಕೇಳಿದ, ಹಿಂಗ ನನಗ ಹಾವು ಕಡಿಲಾಕ ಬರ್ತಿತ್ತು, ರೊಟ್ಟಿ ಆಟಗಟ್ಟಿದ್ರದ್ದು ಮಜಬೂತ್ ನನಗ್ ತಿಳಿಲಿಲ್ಲ ಅಂದ.
ಹಾ ಹಾ.
ಅವಾಗ ಹೆಂಡತಿ ಹೇಳ್ತಾಳ, ಒಬ್ಬ ಸಾಧು ಬಂದಿದ್ದ, ಮನ್ಯಾಗ ಬಂದ ಆಶೀರ್ವಾದ ಮಾಡಿದ.
ಏನತ್ರಿಪ್ಪ? ಹೌದ್.
ಹೊಲದೊಳಗ ಬರುವಂತ ಸಂದರ್ಭ ಒಬ್ಬ ಮುದುಕ ಬಂದ ಆ ರೊಟ್ಟಿ ಬೇಡಿದಾಗ ರೊಟ್ಟಿ ಹಾಕಿನಿ, ಅವನು ದೀರ್ಘ ಸುಮಂಗಲಿ ಆಗಲಿ ಅಂತೇಳಿ ಆಶೀರ್ವಾದ ಮಾಡ್ಯಾನ. ಇದು ಪ್ರತಿಫಲ, ನನ್ನ ಸಾವ ನಿನ್ನ ಸಾವ ಆ ರೊಟ್ಟಿ ಕಾಪಾಡ್ಯದಂದ್ರ ಇದು ಅನ್ನದ ಪ್ರಭಾವ ಐತಿ ಅಂತ ಹೇಳಿದ, ದಾನದ ಪ್ರಭಾವ ಐತಿ ಅಂತ ಹೇಳಿದ.
ಹೌದ್ ಹೌದ್.
ಅವಾಗ ಗಂಡಂದ, ನಾನು ಇನ್ನು ಮ್ಯಾಲ ದಾನ ಮಾಡ್ತೀನಿ ತಿಳ್ಕೊಂಡು ದಾನ ಮಾಡ್ಯಾನ ಪುಣ್ಯಾತ್ಮರೇ.
ಹೌದ್.
ಅದಕ್ಕೆ ಜಗತ್ತದೊಳಗ ದಾನ ಅಂತಕ್ಕಂಥ ಶ್ರೇಷ್ಠದ. ಇನ್ನು ಎರಡು ಪ್ರಶ್ನೆಗಳನ್ನು ಕೇಳ್ಯಾರ ಅವ್ರು.
ಏನ್ ಕೇಳ್ಯಾರಿಪ್ಪ?
ಹೆಣ್ಣು ಮಗಳು,
ಹೆಣ್ಣು ಮಗಳು,
ಒಬ್ಬಕ್ಕಿ ಹೆಣ್ಣು ಮಗಳು
ಹೌದ್.
ಬಾಣಂತಿಯ ಸಮಯದೊಳಗ ತನ್ನ ಕೊಳ್ಳೊಳಗಿರ್ತಕ್ಕಂಥ ಮಾಂಗಲ್ಯ ಸೂತ್ರಗಳನ್ನು ಎಲ್ಲಾನು ತೆಗಿತಾಳ.
ಹೌದ್. ಹೌದ್ ಹೌದ್.
ಇದನ್ನ ಮೊಟ್ಟ ಮೊದಲಿಗೆ ಯಾರು ತೆಗೆದಾರ ಅಂತ ಕೇಳ್ತಾರ ಅವ್ರು.
ನಾ ಮಾಯಿ ತೆಗ್ದಾಳ್ರಿ.
ಮಗ,
ಇದು ನನಗ್ ಗೊತ್ತಿದ್ದದ್ ಹೇಳಿದೆ ನಾನು, ನನಗ್ ತಿಳ್ತಾ ಪೈಕಿ.
ನಿಮ್ ಮನ್ಯಾಗ ಇನ್ ಕೇಳಿಲ್ಲ ಅವ.
ಮತ್ತೆ ಎಲ್ಲಿ ಕೇಳ್ಯಾರ್ರಿ?
ಇಲ್ಲ, ನಿಮ್ಮ ಆಯಿ ತೆಗಿಬೇಕ, ನಿಮ್ ಮುತ್ಯ ತೀರ್ಕೊಂಡ ಅವಾಗ ತೆಗದಾರ ಮಗನ. ನಿಮ್ಮ ಆಯಿ ಹಡಿ ಸಂದರ್ಭದಾಗ ತೆಗೆದದ್ ಅದನ್ನ ಹೇಳ ಮಗನ.
ಯಾವ್ದು ಗೊತ್ತಿಲ್ಲ ನಂಗ್ರಿ.
ಅದು ಅಲ್ಲ, ಇತಿಹಾಸದೊಳಗ ಸಾಕ್ಷಾತ್ ಹೆಂಗ ಆಗ್ಯದಪ್ಪ ಅಂತ ಕೇಳಿದ್ರೆ ಮೊಟ್ಟ ಮೊದಲಿಗೆ ಕೃಷಿಕಾದೇವಿ ತೆಗದಾಳ ಅಂತೇಳಿ 18 ಪುರಾಣದೊಳಗ.
ಹೌದ್. ಹೌದ್. ಲೇಖ. ಹೌದ್.
ಕೃಷಿಕಾದೇವಿನೇ ಯಾಕೆ ತೆಗದಾಳ ಅಂತ ತನ್ನ ಮಾಂಗಲ್ಯ ಸೂತ್ರಗಳನ್ನ ಯಾಕೆ ತೆಗದಾಳ ಅಂದ್ರ ಹಸಿ ಮೈ ಒಳಗವು ಇದ್ದು ಅಂದ್ರೆ ಚುಚ್ಚು ನಂಜಾಗಬಾರ್ದಂತ ತಿಳ್ಕೊಂಡು ಮೊಟ್ಟ ಮೊದಲಿಗೆ ಕೃಷಿಕಾದೇವಿ ತೆಗದಾಳ.
ಹೌದ್ ಹೌದ್. ಹೌದ್ರಿಪ್ಪ.
ಇದು ಸರ್ಜುಡಿ ಕಲಾವಿದ್ರ ಉತ್ತರ.
ಹೌದ್ ಹೌದ್.
ಇನ್ನೊಂದು ಕೇಳ್ಯಾರ, ಮೊಟ್ಟ ಮೊದಲಿಗೆ ಕಂಬಳಿ ಹಾಸಿದವ್ರು ಯಾರು, ಆ ಮನೆಗೆ ಯಾರು ಮೊಟ್ಟ ಮೊದಲಿಗೆ ಬಂದು ಕೂತರು ಅಂತ ಕೇಳ್ಯಾರ.
ಏನ್ರಿಪ್ಪ? ಹೌದ್.
ಅತಿಥಿಗಳು ಆಗಿ ಬಂದವ್ರು ಯಾರಂತ ಕೇಳ್ಯಾರ.
ಹೌದು.
ಮೊಟ್ಟ ಮೊದಲಿಗೆ ಶಿವಪಾರ್ವತಿಯರ ಲಗ್ನ ಸಮಯದಲ್ಲಿ ಶಾಂತ ಮುತ್ತಯ್ಯ ಏನು ಮಾಡ್ಯಾನ, 21 ಏಡಿನ ಕಂಬಳಿಯನ್ನ ತಯಾರು ಮಾಡಿ ಶಿವಪಾರ್ವತಿಯರಿಗೆ ಅದನ್ನ ಆಯರಿ ಮಾಡಿ ಒಂದು ಕಂಬಳಿಯನ್ನ ಕುಂದಿರ್ಲಾಕ ಅವರಿಗೆ ಹಾಸನ ಮಾಡಿ ಕಂಬಳಿಯನ್ನ ಕೊಟ್ಟಾನ. ಮೊಟ್ಟ ಮೊದಲಿಗೆ ಕಂಬಳಿ ಮೇಲೆ ಕೂತವ್ರು ಶಿವಪಾರ್ವತಿಯರು, ಹಾಸಿದವ ಶಾಂತ ಮುತ್ತಯ್ಯ.
ಹೌದು, ಉತ್ತರ ಕುಲಾಸನ್ಯ.
ಇದು ಸರ್ಜೋಡಿ ಕಲಾವಿದರ ಉತ್ತರ.
ಹೌದ್.
ಹಿಂಗಾದ ತಾವೆಲ್ಲರೂ ಕೂಡ ಇಲ್ಲಿ ತನ್ನ ಬಹಳ ಭಕ್ತಿ ಪೂರ್ವಕ ಕೂತೀರಿ. ಇನ್ನು ಮಹಾಲಿಂಗರಾಯನ ಬದ್ದಲ ಒಂದು ಭಕ್ತಿ ಸಾರಾಂಶ ನಮ್ಮ ಅಣ್ಣವರು ನೀವೇ ಹಾಡ್ರಿ ನೀವೇ ಹಾಡ್ರಿ ಅಂತ ಹೇಳತ್ತಾರ.
ಚಂದ.
ಬರೇ ಚಂದ್ರ ಮಾತಾಡ್ದ ಹಿಂಗ ಹಿಂಗ್ ಹಾಡೋದಲ್ಲ, ನೀವು ಮಗ್ಗಲ್ ಕೂತ್ರ ಅವ್ರು ದಗದನ ಹರಿದು ತಿನ್ನಂಗ ಬರ್ತದ ಕರೆ ಏನ್ ಮಾಡೋದು. ಅದಕ್ಕೆ ಹೇಳ್ತಾರ ಬರೀ ಉಮೇಶ
ಏನ್ ಒಂದ್ ನುಡಿ ಆನತ್ರಿ?
ಒಂದ್ ನುಡಿ ಅಲ್ಲ, ಮಗ್ಗಲ್ ಕೂತ್ರ ಚಂದ್ರು ಮಾಸ್ತರ್ನ ಪಿಂಗಿನ ಬಿಡತ್ತಾರ ಕರೆ ಏನ್ ಮಾಡೋದವ್ರು ನನಗೆ ಹೇಳ್ತಾರ, ತಾವು ಎದ್ದೆದ್ದು ಉಕ್ಕಾರ ಅವ್ರು.
ಮನ್ಕೊಂಡಿರ್ಬೇಕು ಅವ್ರಿ ಅವ್ರು ಹೋಗಿ.
ಮತ್ ಹೇಳಿದವ್ ನೀವೆಲ್ಲಾರು ಕೇಳಿರಿ.
ಹಾ ಹಾ. ಯಾವ್ದ್ರಿ?
ಏ ಕಮಲಿದ್ ಹೇಳೈತ್ರಿ, ಮಲ್ಕೊಂಡಿರ್ಬೇಕು ನೀವು.
ಇರ್ಲಿ, ಹಂಗೆ ಇರ್ಲಿ. ಈಗ ಎದ್ದ ನಾನು. ಇನ್ನೊಂದು ಮಾತು ಹೇಳಿದ ಚಂದ್ರು ಮಾಸ್ತರ್ ಅವ್ರು.
ಏನ್ ಹೇಳ್ಯಾರಿಪ್ಪ?
ನಿಮ್ಮ ಗುರು ಅರಟಾಳ ಕಲ್ಮೇಶ್ ನನ್ನಂಗ ರಾಗ ಮಾಡಕ್ ಬರುದಿಲ್ಲ, ಇವ್ಗೇನ್ ಮಾಡಕ್ ಬರ್ತದ?
ನಿನ್ ಗುರುವಿಗೆ ಆಗಿಲ್ಲ, ಏನ್ ನಿನ್ ಶಿಷ್ಯಾಗ ಏನ್ ಆಕತೈತೆ ಅಂದ್ರಿಪ್ಪ.
ನೀವೊಂದಿಬ್ರು ಚಟಾನ ಕಲಿತು ಬಿಟ್ರೆ ಆಳಗಿ ಪಿಂಟು ಮಾಸ್ತರ್ ಒಬ್ಬ, ಚಂದ್ರು ಮಾಸ್ತರ್ ಒಬ್ಬ. ಆ ಪಾಪ ಎಲ್ಲಾರ ಕಲ್ಮೇಶ್ ಮಾಸ್ತರ್ ಗಂಟು ಬೀಳ್ಬೇಕು.
ಅವ ಆಗಿ
ಒಟ್ಟ ನಿನ್ನ ಹಾವಿನ ಹಲ್ಲು ಕೆತ್ತೋನು, ನಿನ್ನ ಹಾವಿನ ಹೆಡಿ ಮುರಿದೋನು, ಒಟ್ಟು ಇದೇ ಚಾಲೂನ. ನೀವು ಇಬ್ರು ನೀವು ಅಣ್ಣ ತಮ್ಮ ಕೂಡಿ ಮೀಟಿಂಗ್ ತಗೋರಿ.
ಏನ್ತ್ರಿ?
ನೀವು ಕಲ್ಮೇಶ್ ಮಾಸ್ತರ್ ಹೋಗ್ಬ್ಯಾಡ, ಬರೀ ನಾನು ಜೋಡಿ ಬರ್ರಿ ನೀವು ಸಾಕು. ನೀವು ನಾನು ಜೋಡಿ ಬ್ಯಾಡ, ಬರೀ ನಮ್ಮ ವಡಗಲ್ ಹುಡುಗರ ಜೋಡಿ ಬರ್ರಿ, ಕುಡುಗಲ್ ಜೋಡಿ ನೀವು.
ಒಡಗೋಲ ಕುಡುಗೋಲ.
ಹಾ, ಹೆಂಗ ಹಾಡೋಣ್ರಿ? ಹಾ, ಒಂದು ಹೆಣ್ಣು ಮಕ್ಕಳ ಕ್ಯಾಲಿ ಹಾಡೋಣ. ಅದ್ರೊಳಗ ಮುಗಿಯುವಂತ ಸಂದರ್ಭದೊಳಗ ಒಂದು ಬೀರ ದೇವರ ಸಾರಾಂಶವನ್ನ ಹೇಳೋಣ.
ಓಕೆ.
ಹಲೋ ಹಲೋ, ಹೆಣ್ಣಿನ ಜನ್ಮ ಎತ್ತಿಂದ ತಂಗಿ ತೇರ ನಡೆಯನೇನೋ. ಹೆಂಗ ಬರ್ಬೇಕಪ್ಪ? ಹೆಣ್ಣಿನ ಜನ್ಮ ಹೆಚ್ಚಿಂದ ತಂಗಿ, ಇದು ಅವ್ರಿಗಾಗ್ತದೆ. ಏ ಯಾವ ಹಾಡೋದ ಸೆಲ್ ಸುಟ್ರೆ ರೇಡಿಯೋ ಐತೆ, ಕುಯ್ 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 ಕುಯ್. ಇದನ್ನ ನಾ ಮಾಡಿ ತೋರ್ಸುದತ್ ನಮ್ ಚಂದ್ರು ಮಾಸ್ತರ್ ಅವ್ರು.
ಸಣ್ಣ ಹುಡುಗರು ಅಲ್ಲ.
ಹೆಂಗ್ ಕೇಳು, ಹೆಣ್ಣಿನ ಜನ್ಮ ಎತ್ತಿಂದ ತಂಗಿ.
ಹೆಂಗ್ರಿಪ್ಪ? ಹೌದು.
<laughs>